Hello hi friends, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಬೆಳಗ್ಗೆಯಿಂದನೇ ಶುರು ಮಾಡ್ತಾಯಿದ್ದೀನಿ. ಬೆಳಗ್ಗೆ ರೊಟೀನೇ ಆಗಿರುತ್ತೆ ಇದು. ಏಕೆಂದರೆ ಬೆಳಗ್ಗೆ ಗಾರ್ಮೆಂಟಿಗೆ ಕಳಿಸ್ಬೇಕಾದ್ರೆ ತಾಯಂದಿರದು ರೋಬೋಟ್ ಥರ ಫಾಸ್ಟ್ ಆಗಿಬಿಡುತ್ತೆ. ಹಾಗೆಯೇ ಇದೇ ಹೂವು, ಇದು ಶೋ ಗಿಡ ಥರನೂ ಕಾಣುತ್ತೆ ಮತ್ತು ಹೂ ಥರನೂ ಚೆನ್ನಾಗಿ ಬಿಡುತ್ತೆ, ಪೂಜೆಗೆಲ್ಲ ಚೆನ್ನಾಗಿರುತ್ತೆ. ಹಾಗೆಯೇ ವೆದರ್ ನೋಡಿ ಯಾವ ಥರ ಇದೆ ಅಂತ. ಇನ್ನು ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಮೆಂಟ್ ಮಾಡಿ. ಹಾಗೆಯೇ ಬೆಳಗ್ಗೆ ಐದು ಗಂಟೆ ಐದೂವರೆಯಿಂದನೇ ಬೆಳಕಾಗುತ್ತೆ ಇವಾಗ. ಹಾಗೆಯೇ ಇನ್ನು ಮಲಗಿದ್ದಾರೆ, ಎಬ್ಬಿಸಿಲ್ಲ ಇವ್ರನ್ನ. ಏಳು ಗಂಟೆ ಆಗಿದೆ, ಎದ್ದೇಳ್ರಿ ಅಂತ ಹೇಳ್ತಾಯಿದ್ದೀನಿ, ಎದ್ದೇಳ್ತಾನೆ ಇಲ್ಲ. ಹಾಗೆಯೇ ಜೆ ಸಿ ಬಿ ಟ್ಯಾಕ್ಟ್ರಿ ಪೂಜೆ ಮಾಡಬೇಕಾಗಿತ್ತು. ಫ್ರೆಶ್ ಅಪ್ ಆಗಿದ್ದಾಯಿತು. ನಿಮ್ಮ ಮುಖವನ್ನು ತೊಳಿತೀನಿ ಅಷ್ಟೇ ಬೆಳಗ್ಗೆ ಹೊತ್ತು. ಹಾಗೆಯೇ ಪೂಜೆ ಮಾಡೋಣ ಅಂತ ಬಂದೆ. ಬೆಳಗ್ಗೆ ಹೊತ್ತು ಹೇಳಿಲ್ವ, ರೋಬೋಟ್ ಥರ ಫಾಸ್ಟ್ ಆಗಲೇಬೇಕಾಗುತ್ತೆ. ಹಾಗೆಯೇ ಬೆಳಗ್ಗೆ ನಾನು ಪೂಜೆ ಮಾಡ್ದಲೇ ಟೀ ಕುಡಿಯೋದಿಲ್ಲ. ಪೂಜೆ ಮಾಡಿ ಟ್ಯಾಕ್ಟ್ರಿ ಜೆ ಸಿ ಬಿ ಎರಡನ್ನೂ ಕೂಡ ಪೂಜೆ ಮಾಡಿ ಟೀ ಕುಡಿಯೋದು. ಯಾಕೆಂದರೆ ಪೂಜೆ ಆದರೆ ಅವ್ರ ಕೆಲ್ಸಕ್ಕೆ ಹೋಗೋಕೆ ಸರಿ ಆಗೋದಿಲ್ಲ, ಆದರೆ ನನ್ನ ಕೆಲ್ಸಕ್ಕೆ ಅವ್ರ ಕೆಲ್ಸಕ್ಕೆ ಹೋಗೋ ಟೈಮ್ ಆಗುತ್ತೆ. ಎಲ್ಲ ಗಡಿಬಿಡಿ ಗಡಿಬಿಡಿ ಅನ್ನಂಗೆ ಆಗುತ್ತೆ. ಎಲ್ಲ ಇದು ನಾನೇ ಮಾಡಬೇಕಾಗಿರೋದ್ರಿಂದ ಗಡಿಬಿಡಿ ಗಡಿಬಿಡಿ ಅನ್ನೋದು ಇದ್ದೇ ಇರುತ್ತೆ. ಇನ್ಸ್ಟಾಗ್ರಾಮ್ ಫಾಲೋ ಅಪ್ ಮಾಡಿ. ಹಾಗೆಯೇ ಪೂಜೆ ಕೂಡ ಜೆ ಸಿ ಬಿ ಮುಗಿಸಿತ್ತು. ಹೂವು ಎಲ್ಲ ಇಕ್ಕಿ, ಅರಶಿನ ಕುಂಕುಮ ಇಕ್ಕಿ, ಅದು ಜಿ ಟ್ಯಾಕ್ಟ್ರಿ ಕೂಡ ಪೂಜೆ ಮಾಡಿದ್ದಾಯಿತು. ಹಾಗೆಯೇ ಹೊಸ್ದರಾಗಿದ್ದರಿಂದ ಜಾಸ್ತಿ ಇದು ಮಾಡೋಕ್ಕೋಗಲ್ಲ. ಹಾಗೆಯೇ ಹಾಲು ಕೂಡ ತಂದೆ. ಅವನು ದುಡ್ಡನ್ನು ಕಳಿಸಿದ್ದೆ, ಅವನೇ ಇಸ್ಕೊಂಬಂದೆ. ಯಾಕೆಂದ್ರೆ ಟೈಮ್ ಅಲ್ಲೇ ಏನು ಆಗ್ತಾ ಹೋಗ್ತಾನೆ ಐತೆ, ಹೆಂಗೆ ಹೋಯ್ತು ಅಂತಲೇ ಗೊತ್ತಾಗಲ್ಲ. ಬೆಳಗ್ಗೆ ಒಂದು ಒಂಬತ್ತು ಗಂಟೆ ತನಕ ಟೈಮ್ ಹೆಂಗೆ ಹೋಗುತ್ತೆ ಅಂತಲೇ ಗೊತ್ತಾಗಿಲ್ಲ. ಟೈಮಿಂದ ನಾವು ಓಡ್ತಾನೆ ಇರಬೇಕು. ಯಾಕೆ ಬೆಳಗ್ಗೆ ಮಕ್ಕಳನ್ನ ಕಳ್ಸೋದೈತಲ್ಲ, ಭಾರಿ ತುಂಬ ಕಷ್ಟ, ಅಷ್ಟು ಸುಲಭ ಅಲ್ಲ. ನಾವು ಎಷ್ಟು ಫಾಸ್ಟ್ ಮಾಡ್ತೀವೋ ಅಷ್ಟು ಬೇಗ ಕಳಿಸ್ಲೇಬೇಕಾಗುತ್ತೆ. ಹಾಗೆಯೇ ಟೀ ಮಾಡ್ಕೊಳೋಣ ಅಂತೇಳಿ ಬೆಳಗ್ಗೆ ಹೊತ್ತು ಟೀ ಕುಡಿಲ್ಲ ಅಂತ ತಲೆ ಓಡೋದೇ ಇಲ್ಲ ಅಂತಾರೆ, ಅದೇ ಥರ. ಹಾಗೆಯೇ ಚಿತ್ರಾನ್ನ ಮಾಡೋಣ ಅಂತೇಳಿ ಅಕ್ಕಿ ಎಲ್ಲ ತೊಳೆದಿಟ್ಟೆ. ಅದೇ ಥರ ನೀರು ಬಿಟ್ಟಿದ್ದ ದಿವಸ ಅಂತೂ ಇರುವಾರಿ ಸಾಕು ಅನಿಸುತ್ತೆ. ಇಲ್ಲ ನೀರು ಹಿಡಿಬೇಕು, ಮಕ್ಕಳನ್ನ ಕಳಿಸ್ಬೇಕು, ತಿಂಡಿನೂ ಮಾಡಬೇಕು. ಐದು ಗಂಟೆ ಎಲ್ಲ ನಾಲ್ಕು ಗಂಟೆಗೆ ಎದ್ದರೂ ಆಗೋದೇ ಇಲ್ಲ. ಹಾಗೆಯೇ ಅನ್ನಕ್ಕೆ ಒಂದು ಕಡೆ ಮತ್ತು ಇದನ್ನೆಲ್ಲ ಹಚ್ಚಿಟ್ಕೊಂಡೆ ಬೇಗ ಬೇಗ, ಅದು ಒಂದು ಕಡೆ ಒಗ್ಗರಣೆಗೆ ಹಾಕಿ ಚಿತ್ರಾನ್ನ ಬೇಗ ಬೇಗ ಮಾಡಿಬಿಡೋಣ ಅಂತ. ಎಲ್ಲ ತಾಯಂದ್ರಿಗೂ ಬೇಗ ಆಗೋ ರೆಸಿಪಿ ಅಂದರೆ ಚಿತ್ರಾನ್ನನೇ. ಅದಕ್ಕೋಸ್ಕರ ನಾನು ಡೈಲಿ ಏನಾದರೂ ಒಂದೊಂದು ವೆರೈಟಿ ವೆರೈಟಿ ಮಾಡ್ತಾನೆ ಇರಬೇಕು. ಅದಕ್ಕೋಸ್ಕರ ಇದು ಒಂದು ಆಗಿರುತ್ತೆ.
ಅದ್ರ ಜೊತೆಗೆ ತರಕಾರಿ ಬೇರೆ ಬಂದರು. ಹಿತ್ತಲಾಗ ತರಕಾರಿನೂ ಕೂಡ ತಗೊಂಡು ಅಲ್ಲೇ ಇಟ್ಟೆ. ಅದನ್ನು ಜೋಡಿಸ್ಕೊಳೋದಿಲ್ಲ ಏನಿಲ್ಲ, ಈಗ ಟೈಮ್ ಆಗ್ತಿದೆ, ಬೇಗ ಬೇಗ ಕಳಿಸ್ಲೇಬೇಕು. ಹಾಗೇ ಇಟ್ಬಿಟ್ಟಿದ್ದೀನಿ ಆಮೇಕಿಂದ ಮಾಡ್ಕೊಳೋದು ಅಂತ. ತಿರ್ಗಾ ಮತ್ತೆ ನಮ್ಮ ಮನೆಯವರಿದ್ದರು, ಪೂಜೆ ಮಾಡಿದ್ನಲ್ಲ ಗಾಡಿಗಳಿಗೆ, ಅವ್ರಿಗೆ ಟೀ ಕೊಟ್ಟರೆ ಅವ್ರು ಕೆಲ್ಸಕ್ಕೆ ಹೋಗ್ತಾರೆ, ಇಲ್ಲಾಂದರೆ ಟೀನೇ ಕಾಯ್ಕೊಂಡು ಕುಂತಿರ್ತಾರೆ, ಟೀ ಕೊಡೋದಕ್ಕೆ ಹೋಗೋದಿಲ್ಲ. ಅದಕ್ಕೋಸ್ಕರ ಫಸ್ಟ್ ನಾನು ಇಟ್ಕೊಂಡು ಕುಡ್ದಿದ್ದೆ, ತಿರ್ಗಾ ಅವ್ರಿಗೋಸ್ಕರ ತಿರ್ಗಾ ಇಟ್ಟೆ. ಹಾಗೆಯೇ ಬೇಗ ಬೇಗ ಇಬ್ಬರಿಗೂ ಬ್ಯಾ ಇದಕ್ಕೂ ಆರಿಸ್ಬೇಕು, ಇಲ್ಲಿ ತಿನ್ನೋದಕ್ಕೂ ಆರಿಸ್ಬೇಕು, ಮಧ್ಯಾಹ್ನ ಲಂಚ್ಗೂ ಆರಿಸ್ಬೇಕು. ಅದನ್ನು ಆರಿಟ್ಟಿದ್ದೀನಿ. ಇನ್ನು ಇಬ್ಬಿಸ್ಬಿಟ್ಟು ಎಲ್ಲ ರೆಡಿ ಮಾಡಿ ವ್ಯಾನ್ ಹತ್ರ ಚಿಕ್ಕವನು ಹೋಗೋದಿಲ್ಲ, ಚಿಕ್ಕವನ್ನ ಕರ್ಕೊಂಡೋಗಿ ಬಿಟ್ಟು ಬರಬೇಕು ವ್ಯಾನ್ ಹತ್ರ. ನಾನು ಬಿಟ್ಟು ಬಂದರೆ ನಾನು ಎಷ್ಟು ಸತಿ ಬರ್ತೀನೋ ಅವನು ನನ್ನ ಹಿಂದೆಯೇ ಬರ್ತಾನೆ. ಅದಕ್ಕೋಸ್ಕರ ಐದು ನಿಮಿಷ ಆದರೂ ಪರವಾಗಿಲ್ಲ ಅಂತೇಳಿ ಬಿಟ್ಟೇ ಬರ್ತೀನಿ. ಅವನ್ನ ಕರ್ಕೊಂಡು ಹೋಗೋಕ್ಕೆ ನಾಲ್ಕು ಜನ ಬರ್ತಾರೆ, ನಾವು ಎಲ್ಲ ವ್ಯಾನ್ಗೆ ಹೋಗ್ಬೇಕಲ್ಲ, ಅದಕ್ಕೆ ನಾಲ್ಕು ಜನನೂ ಮನೆ ಹತ್ರನೇ ಬರ್ತಾರೆ. ಇವನೇ ಚಿಕ್ಕವನು, ಇನ್ನಿದ್ದಾರೆಲ್ಲ ದೊಡ್ಡವರು. ಹಾಗೇ ತಿಂಡಿ ಎಲ್ಲ ತಿಂದ್ಕೊಂಡು ಹುರುಳಿಕಾಳು ಇರಲಿಲ್ಲ ಅಂತ ಆಯ್ಕೊಂಡು ಕುಂತಿದ್ದೀನಿ. ಅದನ್ನೆಲ್ಲ ಆಯ್ತು, ಎತ್ತಿಟ್ಟಿದ್ದಾಯಿತು. ಹಾಗೆಯೇ ಬೆಣ್ಣೆ ತೊಗೊಂಡಿದ್ದೆ, ಮಕ್ಳಿಗೆ ತುಪ್ಪ ಖಾಲಿಯಾಗಿತ್ತು ಅಂತ ಅದನ್ನು ಕೂಡ ಬೆಣ್ಣೆ ಕಾಯಿಸ್ತಾಯಿದ್ದೀನಿ. ಇದೊಂದು ಕೆ ಜಿ ಇದೆ, ಸ್ವಲ್ಪ ತಗೊಂಡು ಇನ್ನೊಂದು ಸ್ವಲ್ಪ ಕಾಯಿಸ್ತೀನಿ. ಹಾಗೆಯೇ ಒಂದು ಸ್ವಲ್ಪ ಒಂದು ಮೂರು ದಿನಕ್ಕಾಗುವಷ್ಟು ತಗೊತೀನಿ. ಅಂದ್ರಾಗೆ ಇನ್ನು ಮಿಕ್ಕಿದ್ದೆಲ್ಲ ಚೆನ್ನಾಗಿ ಮೂರು ಟೈಮ್ ಮೂರು ಸತಿ ತೊಳೆದ್ಬಿಟ್ಟು ಹಾಗೆಯೇ ಅದನ್ನು ಒಲೆ ಮೇಲೆ ಚೆನ್ನಾಗಿ ಮಜ್ಜಿಗೆ ಎಲ್ಲ ತೊಳೆದ್ಬಿಟ್ಟು ಮೂರು ಸತಿ ತೆಗೆದು ತೊಳೆದ್ಬಿಟ್ಟು ತೆಗೆದಿಟ್ಟು ಇದು ಎತ್ತಿಡ್ತಾಯಿದ್ದೀನಿ. ಅನ್ನದ ಜೊತೆನೋ ಚಪಾತಿ ಜೊತೆನೋ ತಿನ್ಬೋದು ಅಂತ ಚೆನ್ನಾಗಿರುತ್ತೆ. ಬೆಣ್ಣೆ ಹಾಕ್ಕೊಂಡು ಚಪಾತಿ ತಿಂತಿದ್ರೆ ಸೂಪರಾಗಿ. ಮತ್ತು ಇದಕ್ಕೆ ಏಲಕ್ಕಿ, ವೀಳ್ಯದೆಲೆ, ಬೆಳ್ಳುಳ್ಳಿ ಮತ್ತು ಒಂದೆರಡು ಮೆಂತ್ಯ ಮತ್ತು ಲವಂಗ ಎಲ್ಲ ಹಾಕ್ತಾರೆ, ಅರಿಶಿನ ಒಂದು ಸ್ವಲ್ಪ ಎಲ್ಲ. ಹಾಗೆಯೇ ಕಾಸಿಟ್ಟಿದ್ದೆ, ಅದನ್ನೆಲ್ಲ ಒಂದಕ್ಕೆ ಹಾಕ್ತೆ, ತುಂಬ ಪೂರ್ತಿ ಫಿಲಪ್ ಆಯಿತು, ಇನ್ನೊಂದಕ್ಕೆ ಹಾಕ್ತಾಯಿದ್ದೀನಿ. ಇದನ್ನು ಡೈಲಿ ಬೆಳಗ್ಗೆ ಹೊತ್ತು ಹಾಕಿದ್ರೆ ತಿನ್ನಲ್ಲ ಅವರು, ನೈಟ್ ಹೊತ್ತು ಮಾತ್ರ ಹಾಕ್ತೀನಿ, ನೈಟ್ ಹೊತ್ತು ಮಾತ್ರ ತಿಂತಾರೆ. ಇಲ್ಲ ಚಪಾತಿ ಹಾಕಿದ್ರೆ ಪಲ್ಯ ಏನು ತಿನ್ನಲ್ಲ, ಬರೀ ತುಪ್ಪದಲ್ಲಿ ತಿಂತಾರೆ. ತುಪ್ಪ ಬೆಣ್ಣೆ ತಿಂತಾರೆ, ಮೊಸರು ಎಲ್ಲ ಅದಿದ್ದರೆ ಮಾತ್ರ ಊಟ ಮಾಡೋದಿಲ್ಲ ಅಂದ್ರೆ ಊಟನೇ ಮಾಡೋಕ್ಕೋಗಲ್ಲ. ಹಾಗೆಯೇ ಮಧ್ಯಾಹ್ನ ಕೆಲಸ ಮುಗೀತು ಅಂತ ಬಂದರು. ಹಾಗೆಯೇ ಜೆ ಸಿ ಬಿ ಡೀಸೆಲ್ ಖಾಲಿಯಾಗಿತ್ತು, ಅದಕ್ಕೋಸ್ಕರ ತಂದರು. ಈ ಡೀಸೆಲ್ ಇಳಿಸ್ಬೇಕಾದ್ರೆ ಒಂದಣ್ಣ ಕೈಲಿ ತುಂಬ ಕಷ್ಟ ಐತೆ, ಯಾಕೆಂದರೆ ನಮ್ಗೆ ಡೀಸೆಲ್ ದೂರ ಇರೋದ್ರಿಂದ ತಂದು ಇಷ್ಟು ಈ ಥರ ಸ್ಟೋರೇಜ್ ಮಾಡಿ ಇಟ್ಕೊಳ್ಳೇಬೇಕಾಗುತ್ತೆ. ಡೈಲಿ ಹೋಗೋದಕ್ಕಾಗಲ್ವಲ್ಲ, ಅದಕ್ಕೋಸ್ಕರ ಒಂದು ಏಳೆಂಟು ಬ್ಯಾರ್ಲು ಮತ್ತು ಒಂದು ಐದು ಒಂದು ಹತ್ತು ಕ್ಯಾನು, ಒಂದು ಟಾಟಾ ಏಸಿ ಫುಲ್ ಹಿಡಿಯುವಷ್ಟು ತಂದಿಟ್ಕೊತಾರೆ.
ಇದೇನಾರ ಕೈ ಮೇಲೆ ಬಿತ್ತು ಅಂದರೆ ಕೈ ಬೆರಳೇ ಕಟ್ಟಾಗುತ್ತೆ, ಅಷ್ಟು ಎಡ್ಜು ಶಾರ್ಪ್ ಇರುತ್ತೆ. ಹುಷಾರಾಗಿ ಇಳಿಸ್ಬೇಕು. ಹಾಗೆಯೇ ಅಲ್ಲೆಲ್ಲ ಡೀಸೆಲ್ ಅನುಗ್ತಾ ಇದೆ, ಯಾಕೆಂದರೆ ಒಂದು ಕ್ಯಾಪ್ ಹಾಕೋದೇ ಮರ್ತುಬಿಟ್ಟಾರೆ. ಡೀಸೆಲ್ ಹಾಕ್ಕೊಂಡವ್ರೆ, ಕ್ಯಾಪ್ ಹಾಕೋದು ಮರ್ತುಬಿಟ್ಟಾರೆ. ಹಾಗೆ ವೇಸ್ಟಾಗಿ ಡೀಸೆಲ್ ಒಂದು ಎರಡು ಲೀಟ್ರು ಮೂರು ಲೀಟ್ರು ಡೀಸೆಲ್ ವೇಸ್ಟಾಗಿದೆ ತುಮ್ಕಿ ತುಮ್ಕಿ. ಏನು ಮಾಡೋಕ್ಕಾಗಲ್ಲ, ಆಗಿದ್ದಾಗೋಯ್ತು. ಮುಂದೆ ಇದು ಇದಕ್ಕೇನಾರು ಒಂಚೂರು ಬೆಂಕಿ ತಗುಲಿದ್ರೆ ಫುಲ್ಲು ಇದಾಗುತ್ತೆ. ಇದನ್ನು ಮಾತ್ರ ನನ್ನದೇ ಜವಾಬ್ದಾರಿ, ಮನೆ ಹತ್ರ ಇರೋದು ನಾನೇ ಅದನ್ನೆಲ್ಲ ಸೇಫ್ಟಿಯಾಗಿ ನೋಡ್ಕೊಳ್ಳೇಬೇಕು. ಹಾಗೆಯೇ ಇಲ್ಲಿ ಕಾಯಿ ಮೊಟ್ಟೆ ಎಲ್ಲ ಹಾಕ್ಬೇಡ ಅಂತಂದರು, ನಾನು ಇನ್ನು ಜಾಗ ಇಲ್ಲದಕ್ಕೆ ಅಲ್ಲೇ ಹಾಕ್ಕೊಂಡೆ. ಒಂದೊಂದು ಸತಿ ಹಾಕ್ಬಾರ್ದು ಅನಿಸುತ್ತೆ, ಒಂದೊಂದು ಸತಿ ಬೆಂಕಿ ಏನಾದರೂ ಬೀಡಿ ಪಾಡಿ ಸೇದಿ ಎಸ್ದುಬಿಟ್ರೆ ಬೆಂಕಿ ಹತ್ಕೊಂಬಿಟ್ರೆ ಕಷ್ಟ. ಏಕೆಂದರೆ ಇದೆಲ್ಲ ಬೇಗ ಇದಾಗಿಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ, ನಾವು ತಂದಿಕ್ಕೊಂಡಬೇಕು, ಅದನ್ನ ಇಳಿಸ್ಲೇಬೇಕು. ಇಪ್ಪತ್ತು ದಿವಸ ತಿಂಗಳು ಬರುತ್ತೆ. ಮಳೆಗಾಲ ಬಂತು ಅಂದರೆ ಹಾಗೆ ಸ್ಟಾಕ್ ಇರುತ್ತೆ. ಬೇಸಿಗೆನಾಗೆಲ್ಲ ಫುಲ್ ಇಪ್ಪತ್ತು ದಿವಸಕ್ಕೆ ಎಲ್ಲ ಖಾಲಿ ಆಗುತ್ತೆ. ತಿರ್ಗಾ ಸ್ಟೋರ್ ಮಾಡು, ತಿರ್ಗಾ ಎತ್ತಿಡು, ಸ್ಟೋರ್ ಮಾಡು, ಎತ್ತಿರೋ, ಆ ಥರ ಹಾಗೇ ಆಗುತ್ತೆ. ಹಾಗೆಯೇ ಇವತ್ತು ನೈಟ್ ತತ್ತಿದ್ದು ದಿನಾಲು ಇವಾಗ ಡೇನೆ ತಂದಿದ್ದಾರೆ. ಹಾಗೆಯೇ ಒಂದು ಅಣ್ಣಂಗೆ ಅದು ಕೈ ಎಡ್ಜು ಬೇಡ ಬಿಡು, ಅದು ಎಲ್ಲಿಗೆ ಹೋಗುತ್ತೆ ಹೋಗಲಿ ಬಿಡು ಅಂತ, ಕ್ಯಾಪ್ ಕಳಚ್ಕೊಂಬಿಟ್ರೆ ಡೀಸೆಲೆಲ್ಲ ಹೋಗುತ್ತೆ ಅಂತೇಳಿ ಆ ಅಣ್ಣ ಹೋಯ್ತು. ಕ್ಯಾಪ್ ಕಳಚ್ಕೊಳೋದ ತಿ ಬೇ ಟೈಟಾಗಿ ತಿರುವಿರ್ತಾರೆ, ಆದರೂ ಆ ಅಣ್ಣ ಇಟ್ಕೊಳಕ್ಕೆ ಹೋಗ್ಬಿಟ್ಟು ಬೇಡ ಅಂದರು ಅಂತ ನಾಲ್ಕು ಹೊಲಿಗೆ ಹಾಕಿದ್ರು. ತೋರ್ಬೆರಳು ಫುಲ್ಲು ಓಪನ್ ಆಗಿಬಿಡ್ತು. ಎಷ್ಟು ಅರಿಶಿನ ಹಾಕಿದ್ರು ಇಲ್ಲ, ಬಟ್ಟೆ ಕಟ್ಟಿದ್ರು ಇಲ್ಲ, ಏನು ಹಾಕಿದ್ರು ಇಲ್ಲ. ಹಾಗೆಯೇ ಇದು ಉಳು ಇಳಿಸ್ಬೇಕಾದ್ರೆ ತುಂಬ ಎಚ್ಚರಿಕೆಯಾಗಿ ಇಳಿಸ್ಬೇಕು. ಹಾಗೆಯೇ ಇದನ್ನು ಸೇಫಾಗಿ ಕಾಟಿ ನೋಡ್ಕೊಬೇಕು. ಸುಮ್ಮನೆ ಹಂಗೆ ಹಿಂಗೆ ಅಂತ ನೋಡ್ಕೊಂಡ್ರೆ ಆಗೋದಿಲ್ಲ. ಇಷ್ಟು ದಿನ ಏನೂ ಆಗಿಲ್ಲ, ದೇವ್ರು ಹಾಗೇ ಇಟ್ಟಿದ್ದಾನೆ, ಮುಂದೆ ಏನೂ ಆಗದೆ ಇರಲಿ. ಒಬ್ಬ ಮನುಷ್ಯ ಬೆಳೀತಾನೆ ಅಂದರೆ ಯಾರೂ ತಡ್ಕೊಳೋದಲ್ಲ. ಆದರೆ ಒಬ್ಬ ಮನುಷ್ಯ ಕೆಳಗೆ ಬಿದ್ದಾನೆ ಅಂದರೆ ಹಾಕ್ಕೊಂಡು ತುಳಿತಾರೆ ಹೊರತು ಮೇಕೆತ್ತಕ್ಕೆ ಯಾರೂ ಬರೋದಿಲ್ಲ. ಏಕೆಂದರೆ ಈ ಕಷ್ಟ ಸುಖ ನೋವು ನಲಿವು ಎಲ್ಲ ಅಂತೂ ಅನುಭವಿಸಿರೋರಿಗೆ ಗೊತ್ತಾಗೋದು. ಏಕೆಂದರೆ ಈ ಜೀವನ ಇಷ್ಟೇ ಹಿಂಗೆ ಸಮನಾಗಿ ಹೋಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಒಂದು ಸತಿ ಏರಾಗುತ್ತೆ, ಒಂದು ದಿವಸ ಬೇರಾಗುತ್ತೆ, ಒಂದು ದಿವಸ ದಬಾಕೊಂಡು ದಬಾಕೊಳ್ಳುತ್ತೆ. ಆದ್ದರಿಂದ ಈ ಮನುಷ್ಯನ ಜೀವನ ಹೆಂಗೆ ಹೋಗುತ್ತೆ ಅಂತಲೇ ಹೇಳೋಕ್ಕಾಗಲ್ಲ. ನಮಗೆ ನೋಡಿ ಆಡ್ಕೊಂಡವ್ರಿಗೆಲ್ಲ ಉರ್ಕೊಳೋ ಸ್ಟೇಜ್ ಬಂದಿದೆ. ಅವ್ರು ಉರ್ಕೊತಾರೆ ಅಂತ ಮಾಡೋದು ಬಿಡೋಕ್ಕಾಗಲ್ಲ. ಅದಕ್ಕೋಸ್ಕರ ಏಕೆಂದರೆ ಎಷ್ಟು ಮಾತಾಡ್ತಾರೆ ಅಂತಂದರೆ ಅಷ್ಟು ಮಾತಾಡ್ತಾರೆ. ಅಂದ್ಕೊಳೋರೆಲ್ಲ ಅಂದ್ಕೊಳ್ಳಿ ಬಿಡಿ. ಕಾಪಾಡೋನ್ ದೇವ್ರು ಇರ್ಬೇಕಾದ್ರೆ ಕೆಡ್ಸೋಕೆ ಜನ ಎಷ್ಟಿದ್ರು ಕಾಪಾಡೋನು ಒಬ್ಬೇ ಒಬ್ಬ ದೇವರಿದ್ರು ನೂರು ಜನ ಕೆಡ್ಸೋಕ್ಕಿದ್ರು ಕಾಪಾಡೋನು ಒಬ್ಬನೇ ಕಾಪಾಡೇ ಕಾಪಾಡ್ತಾನೆ ಅಷ್ಟೇ. ತಿರ್ಗಾ ಮೇಲೆ ಆಗಲ್ಲ ಅಂತೇಳಿ ತಿರ್ಗಾ ನಮ್ಮ ಮನೆಯವ್ರೆ ಹತ್ತಿ ತಿರ್ಗಾ ಎಲ್ಲ ಇಳಿಸ್ಕೊಟ್ರು. ಅಲ್ಲೂ ನೀಟಾಗಿ ಇಳಿಸ್ಬೇಕಿಲ್ಲ ಅಂದರೆ ಅದು ಏನಾದರೂ ಟಾಟಾ ಏಸ್ಗೂ ಮತ್ತು ಬ್ಯಾರ್ಲಿಗೂ ಕೈ ಏನೋ ಸಿಕ್ಬಿಟ್ರೆ ಏಟಾಗುತ್ತೆ, ಅಲ್ಲೂ ಹುಷಾರಾಗಿ ಇಳಿಸ್ಬೇಕು. ಇಲ್ಲಿಂದ ಒಳಕ್ಕೂ ಕೂಡ ಹುಷಾರಾಗಿ ಇಳಿಸ್ಬೇಕು. Thank you for watching. ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಲ್ಲಿ.